ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಾದ್ರೆ ದಾವಣಗೆರೆ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಹತ್ರ ಆದ್ರೆ ಇದು ಫ್ರೆಂಡ್ಸ್. ಇಲ್ಲಾದ್ರೆ ಹಲವಾರು tractor, Solis, John Deere, I C R, Sonalika, Massey Ferguson, Mahindra ಪ್ರತಿ ಒಂದು ವೆಹಿಕಲ್ ಕೂಡ ಇಲ್ಲಾದ್ರೆ ಮಾರಾಟಕ್ಕಿದೆ ಫ್ರೆಂಡ್ಸ್. Second hand showroom ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕಾ ಉಚ್ಚಂಗಿದುರ್ಗ ಲೊಕೇಶನ್ ಆದ್ರೆ ಬಂದ್ಬಿಟ್ಟು. ಇಲ್ಲಾದ್ರೆ ಫೆಸಿಲಿಟಿ ಏನಂದ್ರೆ ಐವತ್ ಸಾವಿರ, ಬರೇ ಐವತ್ ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ಅನ್ ಸೀಸನ್ ನಲ್ಲಿ ಈಗ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಎರಡೂವರೆ ಲಕ್ಷ ಕಟ್ಬೇಕು, ಎರಡು ಲಕ್ಷ ಕಟ್ಬೇಕು ಡೌನ್ ಪೇಮೆಂಟ್ ಅಂತ ಪ್ರತಿ ಒಬ್ರು ಕೂಡ ರೈತರ ಮೇಲೆ ಪ್ರೆಷರ್ ಬೀಳ್ತೈತಿ. ಈ ಶೋರೂಮ್ ಬೆನಿಫಿಟ್ ಏನಂದ್ರೆ ಬರೇ ಐವತ್ ಸಾವಿರ ಕಟ್ಟಿದ್ರೆ ಸಾಕು, ಬರೇ ಐವತ್ ಸಾವಿರ ಕಟ್ಟಿದ್ರೆ ಸಾಕು ಡೌನ್ ಪೇಮೆಂಟ್ ವಿತ್ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸಿ ಒಂದ್ ಆ ಉಳಿದಿದ್ದೆಲ್ಲ ಆವತ್ತೇ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರೊಸೆಸರ್ ಎಲ್ಲ ಮುಗಿಸ್ಕೊಂಡು ಅವತ್ತೇ ಡೆಲಿವರಿ ಕೊಡಂಗ್ ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಇವ್ರಾದ್ರೆ ಈ ಶೋರೂಮ್ ಓನರ್ ಆದ್ರೆ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ್ರೆ ಪೂರ್ತಿ ಕ್ಲೀನ್ ಆಗಿ ಎಂಡ್ವರೆಗೂ ಕೂಡ ಕ್ಲೀನ್ ಆಗಿ ನೋಡಿ. ಫೋರ್ ವೀಲ್ ಡ್ರೈವ್ ಟ್ರಾಕ್ಟರ್ ಕೂಡ ಇದಾವೆ, ಐವತ್ತು ಎಚ್ ಪಿ ಹಾರ್ಸ್ ಪವರ್ ಗಾಡಿ ಕೂಡ ಇದಾವೆ. ಆದ್ರೆ ಇಲ್ಲಾದ್ರೆ ಹಾಗೆ ಅವ್ರ ಮಾತಲ್ಲಿ model with price, running hours ಎಲ್ಲ ಕೂಡ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಬರ್ರಿ ಸರ್. ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರೋಹಿತ್ ಅಂತದ್ದು.
ಲೊಕೇಶನ್ ಹೇಳಿ ಸರ್.
ಲೊಕೇಶನ್ ಇದು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ ಅಂತ ಸರ್ ಇದು.
ಸರ್, ನಿಮ್ಮ showroom benefit loan down payment ಹೆಂಗೆ?
ಹೌದು ಸರ್, ಬರೀ ಐವತ್ತು ಸಾವಿರ ಕಟ್ಟಿದ್ರೆ ಸಾಕು ಸರ್. ಅವ್ರ ಕೈಲಿ ಐವತ್ತು ಸಾವಿರ ಕಟ್ಟಿದ್ರು ಎಲ್ಲ ಪ್ರತಿ ಉಳ್ಕಿದೆಲ್ಲ ಪೂರ ಲೋನ್ ಮಾಡಿಸ್ಕೊಡೋದು.
ಇನ್ಸೂರೆನ್ಸ್ ಪ್ರತಿಯೊಂದು ನಿಮ್ಮ ಶೋರೂಮ್ ಇಂದ ಡೆಲಿವರಿ ಆಗೋ ಪ್ರತಿಯೊಂದು.
ಒನ್ ಒನ್ ಇಯರ್ ಇನ್ಶೂರೆನ್ಸ್, ಪ್ರತಿ ಒಂದು ಗಾಡಿಗೆ ಒನ್ ಇಯರ್ ಇನ್ಶೂರೆನ್ಸ್. ಹೌದು ಸರ್, ಎಲ್ಲ ಗಾಡಿಗೆ ಒಂದು ವರ್ಷ ಇನ್ಶೂರೆನ್ಸ್.
ಹಾಗೆ ಈ ಗಾಡಿ ಬಂದ್ಬಿಟ್ಟು I C R three eight zero. ಈ ಗಾಡಿ ಹಾರ್ಸ್ ಪವರ್ ಮೂವತ್ತೆಂಟು H P horse power friends. ಈ ಗಾಡಿ ಆದ್ರೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡು ಬ್ಯಾಕ್ ಸೈಡ್ ಆದ್ರೆ ತೊಂಬತ್ತು ಪರ್ಸೆಂಟ್ ವರೆಗೂ, ಫ್ರಂಟ್ ಆದ್ರೆ ಮೂವತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದು. ಪವರ್ ಸ್ಟೀರಿಂಗ್, ಆಯಿಲ್ ಬ್ರೇಕ್. ಈ ಗಾಡಿ ಮಾಡಲ್ ಹೇಳ್ತಾರೆ
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇದು. Eicher three eight zero, ಸಾದಾ ಸ್ಟೇರಿಂಗ್, ಸಾದಾ ಸ್ಟೇರಿಂಗ್, ಫುಲ್ ಗುಡ್ ಕಂಡೀಷನ್ ಇದೆ.
ಸಾದಾ ಸ್ಟೀರಿಂಗ್ ಇದು. ಹಾ,
ಎರಡ್ ಸಾವಿರದ ಇಪ್ಪತ್ತೆರಡು ಒಂಬತ್ತನೇ ತಿಂಗಳ ಗಾಡಿ ಇದು.
ರೇಟ್ ಎಷ್ಟು ಹೇಳ್ತಾರೆ?
ರೇಟ್ ಇದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀವಿ. ಒಂದು ನಾಲ್ಕು ಅರವತ್ತು ಬಂದ್ರೆ ಕೊಡ್ತೀನಿ sir.
Final to final ನಾಲ್ಕು ಅರವತ್ತು, ನಾಲ್ಕೂವರೆ.
final to ನಾಲ್ಕೂವರೆ ತಂದು ಕೊಡ್ತೀನಿ ಸರ್, ಫೈನಲ್.
ಮೂವತ್ತೆಂಟು ಎಚ್ ಪಿ ಹಾರ್ಸ್ ಪವರ್ ಗಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಬಹಳಷ್ಟು ಜನ ಜಾಂಡಿಯರ್ ಕೇಳ್ತಾರೆ ಫ್ರೆಂಡ್ಸ್. ನಲವತ್ತೆರಡು ಎಚ್ ಪಿ ಬೇಕು ಅಂತ ಕಾಮೆಂಟ್ಸ್ ಆದ್ರೆ ಬಹಳಷ್ಟು ಜನ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ. ಇಲ್ಲಾದ್ರೆ ಮಾಡೆಲ್ ಗಾಡಿ ಇದೆ ಫೈವ್ ಜೀರೋ ಫೋರ್ ಟು, ಇದು ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ಈ ಗಾಡಿ ಮಾಡೆಲ್ ಹ್ಮ್
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ವಿತ್ ಟೈರ್ ಕೂಡ ಹಾರ್ಡ್ ಹಾಕಿದ್ದು ಬರುತ್ತೆ ಇಷ್ಟರಲ್ಲಿ.
ಹ್ಞೂ M R F tyre.
Five zero four ಹಾಂ M R F sir, five zero four two, ಒಂಬೈನೂರು ಗಂಟೆ ಓಡಿದೆ.
ಹಾಂ,
ಆ, ಆರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತೀವಿ. ಒಂದು ಆ- ಐದು ಎಂಬತ್ತು ಬಂದ್ರೆ ಕೊಡ್ತೀನಿ ಸರ್, ವಿತ್ ಟೈರ್ ಹಾಕಿ.
ಇಪ್ಪತ್ತೆರಡು ಮಾಡಲ್, ಬರೀ ಎಂಟ್ನೂರು ಗಂಟೆ ರನ್ನಿಂಗ್ ಆಗಿದೆ ಅಂತ ಹೇಳ್ತಾವ್ರೆ. ಎಂಟ್ನೂರು ಗಂಟೆ ಅಲ್ಲ, ಒಂಬೈನೂರು ಗಂಟೆ, ಒಂಬೈನೂರು ಗಂಟೆ ಓಡಿದೆ ಅಂತ ಹೇಳ್ತಾರೆ.
ಒಂಬೈನೂರು ಗಂಟೆ.
Power steering with oil brake, engine tyre buttons ಆದ್ರೆ ಫ್ರಂಟ್ ಅಂಡ್ ಬ್ಯಾಕ್ ಹೊಸ ಟೈರ್ ಹಾಕ್ಕೊಡ್ತೀವಿ ಅಂತ ಹೇಳ್ತಾರೆ. ಎಂ ಆರ್ ಎಫ್ ಟೈರ್ ಆದ್ರೆ ಗಾಡಿ ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra two seven five T U X P plus. ಈ ಗಾಡಿ
ಸರ್, ಇದು Mahindra two seven five D I, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಾವಿರ ಗಂಟೆ ಓಡಿದೆ.
ಹಾ
ಆ, ಇದಕ್ಕೂ ಟೈರ್ ಹೊಸ ಬೀಳ್ತದೆ ಸರ್. ಇದಕ್ಕೆ ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸಾವಿರ ಗಂಟೆ ಓಡಿದೆ.
ಹೌದು, ಸಾವಿರ ಗಂಟೆ ಓಡಿದೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika M M four five ನಲವತ್ತೈದು ಎಚ್ ಪಿ ಹಾರ್ಸ್ ಪವರ್ ಗಾಡಿ, power steering, oil brake, engine tyre buttons ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಎಪ್ಪತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್.
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು M M forty five Sonalika sir. ಇದನ್ನ ಮೂರು ಎಂಬತ್ತಕ್ಕೆ ಬಂದ್ರೆ ಕೊಡ್ತೀನಿ ಸರ್. ಇನ್ನು ಮೂರು ಅರವತ್ತೈದಕ್ಕೂ ಫೈನಲ್ ಮೂರು ಅರವತ್ತೈದು ಕೊಡ್ತೀನಿ.
ಮೂರು
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ ವಿತ್ ಒನ್ ವರ್ಷ ಇನ್ಶೂರೆನ್ಸ್, ಎಲ್ಲ ಗಾಡಿಗೆ ಒಂದು ವರ್ಷ ಇನ್ಶೂರೆನ್ಸ್.
ವಿತ್ ಇನ್ಸೂರೆನ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D A forty two R X ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಗಾಡಿ, power steering, oil brake, engine tyre buttons ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್. ಇದು ನಲವತ್ತೆರಡು ಎಚ್ ಪಿ ಕ್ಯಾಟಗರಿ ಬರ್ತದೆ. ಹೇಳಿ
ಸರ್, ಇದು Sonalika R X forty two ನಲವತ್ತೈದು ಎಚ್ ಪಿ ಬರುತ್ತೆ.
ಹ್ಮ್ ಹ್ಮ್
ಆ, ಇದು ಟೂ ತೌಸಂಡ್ ಟ್ವೆಂಟಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಎಂಡ್ ಇದೆ. ಇಪ್ಪತ್ತ್ಮೂರು ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ, ಒಂದು ಐದು ಲಕ್ಷ ಮಟ್ಟ ಕೊಡ್ತೀವಿ ಸರ್ ಗಾಡಿ.
ಐದು ಲಕ್ಷ.
ಹೌದು
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five X P plus. ಈ ಗಾಡಿ ಮಾಡಲ್
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಸಾವಿರ ಗಂಟೆ ಓಡಿದೆ ಗಾಡಿ. ಮಾತ್ರ ಶೋರೂಮ್ ಅಲ್ಲಿ ಯಾವ ತರ ಇದೆ ಅದೇ ತರ ಗಾಡಿ ಇದೆ. ಇದು ಐದು ಲಕ್ಷ ಇಪ್ಪತ್ತೇಳು ಸಾವಿರ ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ, ಒಂದು ನಾಲ್ಕು ಎಂಬತ್ತರ ಮಟ್ಟ ಕೊಡ್ತೀವಿ sir.
power steering, oil brake friends. ಈ ಗಾಡಿ ಕ್ಯಾಟಗಿರಿ ಆದ್ರೆ ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಗಾಡಿ, forty two H P horse power ಗಾಡಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D A thirty five R X ಮೂವತ್ತೊಂಬತ್ತು ಎಚ್ ಪಿ ಹಾರ್ಸ್ ಪವರ್ ಗಾಡಿ, power steering, oil brake.
Sir, ಇದು ಸೋನಾಲಿಕಾ ತರ್ಟಿ ಫೈವ್ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು. ಇದು ಮೂರು ಆ, ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಬಂದ್ರೆ ಕೊಡ್ತೀನಿ ಸರ್.
ನಾಲ್ಕೂವರೆ ಬಂದ್ರೆ ಬಿಡುತ್ತೆ.
ನಾಲ್ಕೂವರೆ ಕೊಡ್ತೀನಿ ಸರ್.
ಎಷ್ಟು ರನ್ನಿಂಗ್ ಅವರ್ಸ್ ಓಡಿದೆ?
ರನ್ನಿಂಗ್ ಅವರ್ಸ್ ಇದು ಸಾವಿರ ಸಾವಿರ ಗಂಟೆ ಹೊಡೆ ಸರ್.
ಸಾವಿರ ಗಂಟೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D forty two R X ನಲವತ್ತೆರಡು ಎಚ್ ಪಿ ಆರ್ಸ್ ಇದು ಫಾರ್ಟಿ ಟು ಎಚ್ ಬರ್ತಾರ ಫಾರ್ಟಿ ಫೈವ್ ಬರ್ತಾರೆ?
ಫಾರ್ಟಿ ಫೈವ್ ಎಚ್ ಬರುತ್ತೆ ಸರ್ ಇದು. ಇದು ಸಿಕಂದರ್ ಅಲ್ಲ, ಇದು R X R X ಗಾಡಿ ಇದು.
ಹಾಂ Sikandar.
ಇನ್ನು ಈ ಗಾಡಿ ಬಹಳ ಬೇಡಿಕೆ ಇದೆ ಗಾಡಿದು. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಬರೀ ಇದು ನಾನ್ನೂರು ಗಂಟೆ ಅಷ್ಟೇ ಹೊಡೆಯುತ್ತೆ ಸರ್ ಗಾಡಿದು.
ಹ್ಮ್
ಇದು ಐದೂವರೆ ಹೇಳ್ತೀವಿ, ಆ, ಒಂದು ಐದು ಮೂವತ್ತರ ಮಟ್ಟ ಕೊಡ್ತೀನಿ ಸರ್ ಗಾಡಿದು.
ಬಹಳಷ್ಟು ಜನ ಆದ್ರೆ ಆರ್ ಎಕ್ಸ್ ತೋರಿಸಿ ಅಂತ ಕೇಳಿದಾರೆ ನನ್ ಕೂಡ. ಇಲ್ಲಿ ಆದ್ರೆ ಆರ್ ಎಕ್ಸ್ ಕೂಡ ಇದೆ ಫ್ರೆಂಡ್ಸ್, ಸಿಕಂದರ್ ಇದಾವೆ ಆದ್ರೆ ಬಟ್ ಆರ್ ಎಕ್ಸ್ ಕೂಡ ಇದೆ. ಆರ್ ಎಕ್ಸ್ ಬೇಕಾದ್ರೆ ಮಾತ್ರ ಮಿಕ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು two thousand twenty three model.
ಇಪ್ಪತ್ಮೂರು
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis Solis four two one five ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಗಾಡಿ, power steering, oil brake.
Sir. ಇದು ಸೋಲಿಸು ನಲವತ್ತೆರಡು ಎಚ್ ಪಿ ಬರುತ್ತೆ ಇದು. ಇದು ಬ- ಗಾಡಿ ರೇ- ಬರೀ ಎಪ್ಪತ್ತು ಕಿಲೋ ಎಪ್ಪತ್ತು ಗಂಟೆ ಅಷ್ಟೇ ಹೊಡಿರೋದು ಸರ್ ಇದು. ಆ, ಎರಡ್ ಸಾವಿರದ ಇಪ್ಪತ್ಮೂರು, ಹಾ ಇಪ್ಪತ್ಮೂರು ಎಂಡ್ ಇದೆ.
Showroom piece. ಹಾಂ
ಇದು ತಗೊಂಡಿದ್ದು ಆರು ತಿಂಗಳು ಆಗಿಲ್ಲ ಗಾಡಿ ಇದು. ಆ, ಇದು ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕು ಎಂಬತ್ತರ ಮಟ್ಟ ಕೊಡ್ತೀನಿ ಸರ್.
ನಾಲ್ಕು ಎಂಬತ್ತು.
ಹೌದು
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫೋರ್ಸ್ ಸರ್, ಇದು ಮಾಡಲ್ ಹೇಳಿ.
ಸರ್. ಎರಡ್ ಸಾವಿರದ ಇಪ್ಪತ್ತೆರಡು ಫೋರ್ಸ್ ಫೋರ್ ಹಂಡ್ರೆಡ್.
ಹಾಂ ಹಾಂ
ಇದು ಮೂರು ಲಕ್ಷ ಹೇಳ್ತೀವಿ, ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಇದು ಪವರ್ ಸ್ಟೀರಿಂಗ್ ನಾರ್ಮಲ್ ಸ್ಟೀರಿಂಗ್?
ಮ್ಯಾನುವಲ್ ಸರ್ ಇದು.
ನಾರ್ಮಲ್ ಸ್ಟೀರಿಂಗ್.
ಹೌದು, ಮ್ಯಾನುವಲ್.
ಹಾಂ ಇದು ಹಾರ್ಸ್ ಪವರ್ ಎಷ್ಟು ಬರ್ತದೆ?
ಆರ್ಸ್ ಪರ್ ಇದು ಫಾರ್ಟಿ ಎಚ್ ಪಿ ಬರುತ್ತೆ ಸರ್.
ಫಾರ್ಟಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ power track power track Hero fifty ಐವತ್ತು ಎಚ್ ಪಿ ಹಾರ್ಸ್ ಪವರ್ ಗಾಡಿ, ಪವರ್ ಸ್ಟೀರಿಂಗ್, ಆಯಿಲ್ ಬ್ರೇಕ್. ಈ ಗಾಡಿ sir back side tyre ಹಾಕ್ಕೊಡ್ತೀರಾ ಹಂಗೆ?
ಸರ್ ಇದು power track Hero fifty. ಹೌದು, ಎಲ್ಲವಕ್ಕೂ ಟೈರ್ ಬೀಳುತ್ತೆ.
ಹಾಂ ಹಾಂ
ಇದು ಹೀರೋ ಫಿಫ್ಟಿ ಪವರ್ ಟ್ರ್ಯಾಕ್ ಐವತ್ತು ಐವತ್ತು ಎಚ್ ಪಿ ಬರುತ್ತೆ ಇದು.
ಹಾಂ
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ಒಂದು ಸಾವಿರ ಸಾವಿರ ಗಂಟೆ ಓಡಿದೆ.
ಹ್ಞೂ ಹ್ಞೂ
ಐ ನಾಲ್ಕು ಇಪ್ಪತ್ತು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕು ಹತ್ತರ ಮಟ್ಟ ಕೊಡ್ತೀನಿ ಸರ್.
ಓಕೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five S P plus four one five S P plus forty two H P horse power ಗಾಡಿ, power steering, oil brake.
Sir ಇದಕ್ಕೂ ಟೈರ್ ಹೊಸ ಟೈರ್ ಬೀಳುತ್ತೆ. ಫೋರ್ ಫೋರ್ ಒನ್ ಫೈವ್ ನಲವತ್ತೆರಡು ಎಚ್ ಪಿ ಬರುತ್ತೆ.
ಹಾಂ
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು. ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಮಟ್ಟ ಕೊಡ್ತೀನಿ ಸರ್.
ಎಷ್ಟು ಓಡಿದ್ರಿ?
ಸರ್ ಇದು ಐನೂರು ಗಂಟೆ ಹೊಡೆ ಸರ್ ಅಷ್ಟೇ.
ಐನೂರು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ four wheel drive tractor Mahindra Yuvo five seven five four wheel drive tractor. ಈ ಗಾಡಿ ಮಾಡಲ್
ಸರ್ ಎರಡ್ ಸಾವಿರದ ಇಪ್ಪತ್ತೊಂದು four wheel five seven five ನಲವತ್ತೆಂಟು ಎಚ್ ಪಿ ಬರುತ್ತೆ ಸರ್. ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ನೆಗೆಷಿಯಬಲ್ ಆಗುತ್ತೆ. ನಾಲ್ಕು ಎಂಬತ್ತರ ಮಟ್ಟ ಕೊಡ್ತೀನಿ ಸರ್.
ನಾಲ್ಕು ಎಂಬತ್ತು ಮಟ ಕೊಡ್ತೀವಿ, ಅದರಲ್ಲೂ ನೆಗೆಸಿಬಲ್ ಮಾಡ್ತಾರೆ ನಾಲ್ಕು ಎಂಬತ್ತು.
ಹೌದು, ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿ ಸೋನಾಲಿಕಾ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D forty seven R X ಐವತ್ತು H P category, power steering with oil brake. ಹೇಳಿ.
Sir Sonalika fifty fifty forty seven ಐವತ್ತು ಎಚ್ ಪಿ ಕ್ಯಾಟಗರಿ ಬರುತ್ತೆ. ಗಾಡಿ ಮಾತ್ರ ಶೋರೂಮ್ ಕಂಡೀಷನ್ ಹೆಂಗಿದೆ ಹಂಗಿದೆ. ಆ, ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಬಂದ್ರೆ ಕೊಟ್ಬಿಡ್ತೀನಿ ಸರ್.
ನಾಲ್ಕೂವರೆ.
ಈ ಬೆಸ್ಟ್ ಪ್ರೈಸ್ ಯಾರು ಕೊಡೋಕ್ಕಾಗಲ್ಲ ಸರ್, ನಾಲ್ಕೂವರೆ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ತು ಒಂದು ಎಂಟು ಮಾಡಲಿದು.
ಐವತ್ತು ಎಚ್ ಪಿ ಗಾಡಿ, ಐವತ್ತು ಎಚ್ ಪಿ ಗಾಡಿ ನಾಲ್ಕು ಬರೇ ನಾಲ್ಕೂವರೆಗೆ ಆದ್ರೆ ಕೊಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್.
ಹೌದು, ಐವತ್ತು ಎಚ್ ಪಿ ಗಾಡಿ.
ವಿತ್ ಇನ್ಸೂರೆನ್ಸ್ ಮತ್ತೆ ಲೋನ್ ಕೂಡ, ಲೋನ್ ಫೆಸಿಲಿಟಿ ಕೂಡ ಇದೆ. ಹಾಗೆ ಸೋಲಿಸ್ ಈ ಗಾಡಿ four wheel drive tractor friends, Solis four five one five ನಲವತ್ತೈದು ಎಚ್ ಪಿ ಹಾರ್ಸ್ ಪವರ್ ಗಾಡಿ,
ಸರ್ ಎರಡ್ ಸಾವಿರದ ಇಪ್ಪತ್ತೆರಡು ಇದು ಸೋಲಿಸು ನಲವತ್ತು ಎಂಟು ಎಚ್ ಪಿ ಬರುತ್ತೆ.
ನಲವತ್ತೆಂಟು ಎಚ್ ಬರ್ತದೆ,
ಹೌದು, ನಲವತ್ತೆಂಟು ಎಚ್ ಪಿ ಬರುತ್ತೆ ಇದು. ಇದು ನಾವು ಐದು ಲಕ್ಷ ಹೇಳ್ತೀವಿ, ಒಂದು ನಾಲ್ಕು ಅರವತ್ತು ಬಂದ್ರೆ ಕೊಟ್ಬಿಡ್ತೀವಿ ಸರ್.
ನಾಲ್ಕು ಅರವತ್ತು ಫೈನಲ್ to final.
ನಾಲ್ಕು ಅರವತ್ತು Final to final, ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹಾಗೆ ನಾ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Massey Ferguson nine five double zero. ಹೇಳಿ sir.
Sir ಎರಡ್ ಸಾವಿರದ ಇಪ್ಪತ್ತೆರಡು ವಿತ್ ಶೋರೂಮ್ ಅಲ್ಲಿ ಹೆಂಗಿದೆ ಹಂಗಿದೆ ಗಾಡಿ, ಐವತ್ತು ಎಚ್ ಪಿ ಬರುತ್ತಿದೆ ಬರುತ್ತೆ. ಆ, ಐದೂವರೆ ಹೇಳ್ತೀವಿ, ಒಂದು ಐದು ಲಕ್ಷ ಬಂದ್ರೆ ಕೊಡ್ತೀನಿ sir.
Power steering with oil brake ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಪವರ್ ಸ್ಟೀರಿಂಗ್ ಗಾಡಿ, ಆಯಿಲ್ ಬ್ರೇಕ್ ಗಾಡಿ, ಐವತ್ತು ಎಚ್ ಪಿ ಗಾಡಿ, ಮಾಸಿ ಫರ್ಗೇಷನ್. ಇದು ಫೈನಲ್ ಟು ಫೈನಲ್ ಐದುವರೆ ಬಂದ್ರೆ ಬಿಡ್ತೀವಿ ಅಂತ ಹೇಳ್ತಾರೆ.
ಐದು ಲಕ್ಷ ಬಂದ್ರೆ ಬಿಡ್ತೀನಿ sir.
ಐದು ಲಕ್ಷ ಬಂದ್ರು ಬಿಡ್ತೀವಿ ಅಂತ ಹೇಳ್ತಾರೆ. ಪ್ರೈಸ್ ಆದ್ರೆ ಹೇಳೋದು ಐದುವರೆ ಹೇಳ್ತೀವಿ, ಐದು ಲಕ್ಷ ಬಂದ್ರು ಬಿಡ್ತೀವಿ ಅಂತ ಹೇಳ್ತಾರೆ. ವಿತ್ ಲೋನ್ ವಿತ್ ಇನ್ಸೂರೆನ್ಸ್ ಕೂಡ ಇದೆ ಫ್ರೆಂಡ್ಸ್. ಹಾಗೆ four wheel drive tractor Sonalika D forty seven R X ಈ ಕಡೆಯಿಂದ ಅಷ್ಟೇ. Sonalika D forty seven R X ಐವತ್ತು H P category, four wheel drive tractor, power steering, oil brake. ಹೇಳಿ sir.
Sir Sonalika forty seven fifty H P four into four ಇದು. ಇದು ನಾವು ಮೂರು ಎಂಬತ್ತು ಹೇಳ್ತೀವಿ, ಒಂದು ಮೂರುವರೆ ಬಂದ್ರೆ ಕೊಟ್ಬಿಡ್ತೀನಿ ಸರ್.
ಮೂರುವರೆ.
ಹೌದು, ಎರಡ್ ಸಾವಿರದ ಇಪ್ಪತ್ತು ಮಾಡಲು ಸರ್ ಇದು. ಮೂರುವರೆ ಬಂದ್ರೆ ಕೊಡ್ತೀನಿ. ಈ ಬೆಸ್ಟ್ ಆಫರ್ ಯಾರು ಯಾರ ಕೈಲಿ ಕೊಡೋಕ್ಕಾಗಲ್ಲ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಗಾಡಿ ನೋಡ್ಕೊಂಡ್ರೆ Mahindra Jio two four five ಇಪ್ಪತ್ನಾಲ್ಕು ಎಚ್ ಪಿ ಹಾರ್ಸ್ ಪವರ್ ಗಾಡಿ, four wheel drive tractor, power steering with oil brake. ಹೇಳಿ ಸರ್.
ಸರ್ ಇದು ಮಹೇಂದ್ರ ಜಿಯೋ ಇಪ್ಪತ್ನಾಲ್ಕು ಎಚ್ ಬರುತ್ತೆ, two four five D I. ಒಂದು ಏಳ್ನೂರು ಗಂಟೆ ಹೊಡಿ ಏಳ್ನೂರು ಗಂಟೆ ಹೊಡಿದೆ ಗಾಡಿದು.
ಹಾಂ,
ಇದು ನಾಲ್ಕು ಲಕ್ಷ ಹೇಳ್ತೀವಿ, ಸ್ವಲ್ಪ ಮೂರು ಎಂಬತ್ತರ ಮಟ್ಟ ಕೊಡ್ತೀನಿ ಸರ್.
ಇದು ಫೈನಲ್ ಟು ಫೈನಲ್ ಮಿನಿ tractor ಮೂರು ಅರವತ್ತು With insurance.
ಮೂರು ಅರವತ್ತರ ಮಟ್ಟ ಕೊಡ್ತೀನಿ sir, final to final. ಹೌದು, ಒನ್ ಇಯರ್ ಎಲ್ಲ ಗಾಡಿಗೆ ಒನ್ ಇಯರ್ ಇನ್ಶೂರೆನ್ಸ್.
ಹಾಗೆ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis mini tractor, four wheel drive tractor. ಈ ಗಾಡಿ ಇಪ್ಪತ್ತೆರಡು ಹದಿನಾರು ಅಂದ್ರೆ ಇಪ್ಪತ್ತೆರಡು ಎಚ್ ಪಿ ಬರ್ತದೆ ಇದು.
ಇಪ್ಪತ್ತೆರಡು ಎಚ್ ಪಿ ಬರುತ್ತೆ ಸರ್ ಇದು. ಅದು ಇಪ್ಪತ್ನಾಲ್ಕು ಎಚ್ ಪಿ ಬರುತ್ತೆ. ಆ, ಇದು ಬರೀ ಎಪ್ಪತ್ತು ಗಂಟೆ ಹೊಡಿ ಸರ್ ಅಷ್ಟೇ ಇದು.
ಹ್ಮ್ ಶೋರೂಮ್ ಪೀಸ್.
ಹೌದು, ನಾಲ್ಕು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಇವು ಇಲ್ಲಿ ಶೋರೂಮ್ ಬೆನಿಫಿಟ್ ಏನಂದ್ರೆ ಬೈಕ್ ಕೂಡ ತರ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹೀರೋ ಆಗ್ಲಿ, ಹೀರೋ ಹೋಂಡಾ ಆಗ್ಲಿ, ಹಾಗೆ ಫ್ಯಾಷನ್ ಆಗ್ಲಿ, ಹಾಗೆ ಗ್ಲಾಮರ್ ಆಗ್ಲಿ, ಪಲ್ಸರ್ ಆಗ್ಲಿ, ಯಾವ್ದು ಬೈಕ್ ಆದ್ರೂ ಸಿಕ್ಕರೆ ತರ್ತೀವಿ ಅಂತ ಹೇಳ್ತಾವ್ರು. ಇಲ್ಲಾದ್ರೆ ಎರಡು ಬೈಕ್ ಅದಾವೆ. ಹೀರೋ ಸ್ಪ್ಲೆಂಡರ್ ಪ್ಲಸ್ ಒಂದಿದೆ, ಸೂಪರ್ ಸ್ಪ್ಲೆಂಡರ್ ಒಂದಿದೆ. ಇಲ್ಲಾದ್ರೆ ಇವು ಮಾಡೆಲ್ ಆದ್ರೆ ನೋಡ್ಕೊಂಡ್ರೆ ಇದಾದ್ರೆ ಇಪ್ಪತ್ತೊಂದು ಮಾಡೆಲ್, ಇದಾದ್ರೆ ನಲವತ್ತೈದು ಎಚ್ ಪಿ, ನಲವತ್ತೈದು ಸಾವಿರ ಹೇಳ್ತಾರೆ ಈ ಗಾಡಿ ಆದ್ರೆ. ಈ ಗಾಡಿ ಆದ್ರೆ ಹೀರೋ ಸ್ಪ್ಲೆಂಡರ್ ಪ್ಲಸ್ ಆದ್ರೆ ಒಂದು ಎಪ್ಪತ್ತು ಸಾವಿರ ಹೇಳ್ತಾರೆ, ಇಪ್ಪತ್ತೆರಡು ಮಾಡಲ್ ಇದಾದ್ರೆ. ಬರೀ ಇವೆಲ್ಲ ಸ್- ಕಮ್ಮಿ ಓಡಿದವ್ರು ಇವು. ಆದ್ರೆ ಇವು ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಂಡು ಹತ್ರದವ್ರು ಯಾರನ್ನ ದಾವಣಗೆರೆ, ಉಚ್ಚಿಂಗದುರ್ಗ ಯಾರನ್ನ ತಗೊಳೋರು ಇದ್ರೆ ಉಚ್ಚಿಂಗದುರ್ಗ ಆಗ್ಲಿ, ಆ, ದುರ್ಗ ದುರ್ಗ ಲೊಕೇಶನ್ ಆದ್ರೆ ಯಾರು ತಗೊಂಡ್ರು ಕೂಡ ಇಲ್ಲಿ ಇವ್ರಾದ್ರೆ ಕೊಡ್ತೀವಿ ಅಂತ ಹೇಳ್ತವ್ರೆ.
ಬರೀ ನಾಲ್ಕು ಸಾವಿರ ಓಡಿ ಸರ್
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಮಹೇಂದ್ರ ಫೋರ್ ಒನ್ ಫೈವ್, ನಲವತ್ತೊಂದು ಎಚ್ ಪಿ ಆರ್ಸ್ ಪವರ್ ಗಾಡಿ, Bhoomiputra, power steering with oil brake.
Sir. ಎರಡ್ ಸಾವಿರದ ಇಪ್ಪತ್ತೊಂದು ಸರ್ ಇದು ಫೋರ್ ಒನ್ ಫೈವ್ ಮಹೇಂದ್ರ. ಇದು ಮೂರು ಎಂಬತ್ತು ಹೇಳ್ತೀವಿ, ಸ್ವಲ್ಪ ಅದ್ರಾಗೂ ನೆಗೋಷಿಯೇಟ್ ಮಾಡ್ಕೊಡ್ತೀವಿ. ಈ ಪ್ರೈಸ್ ಇಡೀ ಕರ್ನಾಟಕದ ಯಾರು ಕೊಡಕ್ಕಾಗಲ್ಲ.
Sir, ಇದು ಫೈನಲ್ ಟು ಫೈನಲ್ ಮೂರು ಅರವತ್ತು ಕ್ಯಾಶ್ಗೆ ಆದ್ರೆ ಕ್ಯಾಶ್ಗೆ ಆದ್ರೆ ಮೂರು ಅರವತ್ತು ಅಂತ ಹೇಳ್ತಾರೆ.
ಮೂರು ಅರವತ್ತರ ಮಟ್ಟ ಕೊಡ್ತೀನಿ ಸರ್. ಹೌದು, ಕ್ಯಾಶ್ ಕ್ಯಾಶ್ ಯಾರು ಮೂರು ಅರವತ್ತು ಕೊಡ್ತೀನಿ.
ಲೋನ್ಗೆ ಆದ್ರೆ ಒಂದು ಮೂರು ಎಂಬತ್ ಮೂರು ಎಂಬತ್ತು ಹೇಳ್ತಾರೆ ಸರ್.
ಹತ್ತು ಇಪ್ಪತ್ತು ಸಾವಿರ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ power track four two five, ಇಪ್ಪತ್ತೈದು ಎಚ್ ಪಿ, ಇಪ್ಪತ್ನಾಲ್ಕು ಎಚ್, ಇಪ್ಪತ್ತೆಂಟು ಎಚ್ ಪಿ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆಂಟು ಎಚ್ ಪಿ ಸರ್. ಹಾಂ sir, power track four two five twenty eight H P ಬರುತ್ತೆ.
ಹೇಳಿ sir.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು. ಇದು ನಾಲ್ಕೂವರೆ ಹೇಳ್ತೀವಿ, ಒಂದು ನಾಲ್ಕು ಲಕ್ಷ ಬಂದ್ರೆ ಬಿಟ್ಬಿಡ್ತೀನಿ ಸರ್.
ಸರ್, ಪವರ್ ಸ್ಟೀರಿಂಗ್ ಇದೆ, ನಾರ್ಮಲ್ ಸ್ಟೀರಿಂಗ್.
ಹೌದು, power steering sir, power steering ಗಾಡಿ, ಹೊಸ ಗಾಡಿ ರನ್ನಿಂಗ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five S P plus, ಇದು ನಲವತ್ತೊಂದು ಎಚ್ ಪಿ ಆರ್ಸ್ ಪವರ್ ಗಾಡಿ, power steering with oil brake. ಹೇಳಿ ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಸಾವಿರ ಗಂಟೆ ಓಡಿದೆ. Mahindra four one five S P plus ಇದು ಲೇಟೆಸ್ಟ್ ಗಾಡಿ. ಇದು ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಮಟ್ಟ ಕೊಡ್ತೀನಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra two seven five T U X P plus. ಹೇಳಿ ಸರ್.
ಸರ್, ಇದು Mahindra two seven five showroom ಅಲ್ಲಿ ಹೆಂಗಿದೆ ಆ ಥರ ಇದೆ ಗಾಡಿ. ಐನೂರು ಗಂಟೆ ಓಡಿದೆ. ಆ, ಐದು ಇಪ್ಪತ್ತು ಹೇಳ್ತೀವಿ, ಒಂದು ಐದರ ತನಕ ಕೊಡ್ತೀವಿ ಸರ್.
ಐದು ಲಕ್ಷ ಬಂದು ಕೊಡ್ತೀವಿ.
ಹೌದು
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಪವರ್ ಟ್ರ್ಯಾಕ್ ಹೀರೋ ಫಿಫ್ಟಿ, ಐವತ್ತು ಎಚ್ ಪಿ ಆರ್ಸ್ ಪವರ್ ಗಾಡಿ, power steering with oil brake. ಹೇಳಿ ಸರ್.
ಸರ್. ಎರಡ್ ಸಾವಿರದ ಇಪ್ಪತ್ತೆರಡು, ನಾನೂರು ಐನೂರು ಗಂಟೆ ಓಡಿದೆ. ಇದು ಐದೂವರೆ ಹೇಳ್ತೀವಿ, ಸ್ವಲ್ಪ ಒಂದು ಐದು ಐದು ಇಪ್ಪತ್ತರ ಮಟ್ಟ ಕೊಡ್ತೀನಿ ಸರ್.
ಐದು ಇಪ್ಪತ್ತು ಬಂದು ಬಿಡ್ತೀವಿ.
ಹೌದು
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five X P plus, ಇದು ಹೇಳಿ sir.
sir. Mahindra four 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 seventy ಭಾಳ ಜನ ಕೇಳ್ತಾರೆ, ಡಿ ಐ ಇದು. ಇದಕ್ಕೂ ನಾಲ್ಕು ಟೈರ್ ಚೇಂಜ್ ಆಗ್ತಾವು. ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಐದು ಇಪ್ಪತ್ತು ಹೇಳ್ತೀವಿ, ಒಂದು ನಾಲ್ಕು ಎಂಬತ್ತರ ಮಟ್ಟ ಬಂದ್ರೆ ಕೊಡ್ತೀನಿ ಸರ್.
ಹಾಗೆ ಇಲ್ಲಿ ಶೋರೂಮ್ ಬೆನಿಫಿಟ್ ಏನಂದ್ರೆ ಇಲ್ಲಿ ಇಲ್ಲದ ಗಾಡಿ ಕೂಡ ಬೇಕಾದ್ರೆ ಮಾತ್ರ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಮಹೇಂದ್ರ ಆಗ್ಲಿ, ಜಾನ್ ಡಿಯರ್ ಆಗ್ಲಿ, ನಲವತ್ತೈದು ಎಚ್ ಪಿ ಆದ್ರೂ ಮಹೇಂದ್ರ ಅದು ಜಾನ್ ಡಿಯರ್ ನಲವತ್ತೈದು ಎಚ್ ಪಿ ಆರ್ಸ್ ಪವರ್ ಗಾಡಿ ಆದ್ರೂ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲದ ಗಾಡಿ ಹೇಳಿದ್ರು ಕೂಡ ತರಿಸ್ಕೊಡ್ತೀವಿ, ಒಂದ್ ಎರಡು ದಿವಸ ಟೈಮ್ ಕೊಟ್ಟಿದ್ರೆ ಸಾಕು ಅಂತ ಹೇಳ್ತಾರೆ. ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರತಿ ಒಂದು ಗಾಡಿ ಗಾಡಿಗೂ ಕೂಡ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸಿ ಗಾಡಿ ಕಳ್ಸೋದಂತ, ಡೆಲಿವರಿ ಕೊಡೋದಂತ ಹೇಳ್ತಾರೆ ಫ್ರೆಂಡ್ಸ್. ಬರೀ ಐವತ್ತು ಸಾವಿರ ಅಷ್ಟೇ ಡೌನ್ ಪೇಮೆಂಟ್. ಹಾಗೆ ಇವ್ರ ನಂಬರ್ ಆದ್ರೆ ಕೆಲ ಟೈಟಲ್ನಲ್ಲಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ. ನಿಮ್ಗೆ ಬೇಕಾದ್ರೆ ಮಾತ್ರ ಕಾಲ್ಸ್ ಮಾಡಿ ಫ್ರೆಂಡ್ಸ್. ಟೈಮ್ ಕಾಲ್ಸ್ ಕಾಲ್ಸ್ ಮಾತ್ರ ನನ್ನ ರಿಕ್ವೆಸ್ಟ್, ಕಾಲ್ಸ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ತಗೋನರ್ ಇರ್ತಾರೆ, ಅವ್ರ ಫೋನ್ ಎತ್ತಲ್ಲ ಇವ್ರು. ಯಾಕಂದ್ರೆ ಟ- ಒಂದು ಟೈಮ್ ಪಾಸ್ ಕಾಲ್ಸ್ ಅಂತ ಒಂದು ಹತ್ತು ಕಾಲ್ಸ್ ಬಂದ್ಬಿಟ್ರೆ ತಗೋನರ್ ಒಬ್ರು ಇರ್ತಾರೆ, ಅದರಲ್ಲಿ ಅವ್ರ ಫೋನ್ ರಿಸೀವ್ ಮಾಡ್ಲಿದ್ರೆ ಅವ್ರಿಗೆ ಪ್ರೆಷರ್ ಆಗತ್ತೆ. ಅದಕ್ಕೋಸ್ಕರ ಏನಿದ್ರು ಗಾಡಿ ಬೇಕಾದ್ರೇನೆ ನೀವು ತಗೊಳ್ಳಿ ಫ್ರೆಂಡ್ಸ್. ಈಗ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ. ಉಚ್ಚಂಗಿದುರ್ಗ ದೇವಸ್ಥಾನದಿಂದ ಮುಂದ್ಗಡೆ ಆದ್ರೆ ಈ ಶೋರೂಮ್ ಇದೆ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.